ನಮ್ಮ ಹಣೆ ಬರದಾಗ ಏನಾದರೂ ಚಲೋ ಬರ್ದಿದ್ರೆ ಚಲೋನ ಆಗ್ತೈತೆ ರೀ, ಕೆಟ್ಟದ್ದು ಬರ್ದಿದ್ರೆ ಕೆಟ್ಟದ್ದು ಆಗ್ತೈತೆ ರೀ. ಸೊ ಎಲ್ಲದಕ್ಕೂ ಫೇಸ್ ಮಾಡ್ಬೇಕು ನಾವು. ನನ್ನ ಫೇಸ್ ನೋಡ್ರಿ ಹೆಂಗಾಗೈತಿ, ಹೆಂಗೆ ಇದ್ದವಳು ಹಂಗಾದೆ ನಾನು. ಇವತ್ತೊಂದು ರೋಜಾ ಮಾಡಿ ಎಲ್ಲಾದರೂ ಕೇಳ್ತೀನಿ ರೀ, ಕೇಳಿ ಕಾಶಿ ಹೋಗ್ತೀನಿ ರೀ. ಸಡನ್ನಾಗಿ ಎಲ್ಲ ಕೆಲಸ ಹೋದ ಕೂಡಲೇ ಬೇಜಾರು ಅನ್ನಿಸ್ಬಿಡ್ತೈತೆ ರೀ. ಎಲ್ಲ ನಮ್ಮ ಕೈಲಿ ಇಲ್ರಿ, ಆ ದೇವ್ರ ಕೈ ಆಗೈತಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಫ್ರೆಂಡ್ಸ, ಇವತ್ತು ನೋಡ್ರಿ, ನಾನು ಇವತ್ತು ಸೈರಿ ಐತಲ್ರಿ, ನಾಲ್ಕು ಗಂಟೆ ಎದ್ದಿದ್ದೇನೆ ರೀ. ಈಗ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡು ರೋಜಾ ಇರ್ಬೇಕು ರೀ. ಫಸ್ಟ್ನೇ ರೋಜಾ ರೀ ಫ್ರೆಂಡ್ಸ ಇವತ್ತು. ರೋಜಾ ಇರ್ಬೇಕಂತಂದು ಈಗ ಎದ್ದೇನು ರೀ. ಈಗ ನಾಲ್ಕು ಗಂಟೆ ಆಗೈತೆ ರೀ ಟೈಮ್. ಈಗ ಫಟಾಫಟ್ ಅಂತಂದು ಸ್ವಲ್ಪ ಅಡುಗೆ ಮಾಡ್ಕೊತೇನೆ ರೀ. ಅಡುಗೆ ಏನು ಮಾಡಾಕತ್ತೇನಂದ್ರೆ ಅಲಸಂದಿ ಕಾಳು ತಂದಿದ್ರು ರೀ ಅಮ್ಮ, ನೆನೆ ಹಾಕಿದ್ವು, ಅದನ್ನ ಒಂದು ಸ್ವಲ್ಪ ಪಲ್ಯ ಮಾಡಿ ಬಿಸಿ ರೊಟ್ಟಿ ಮಾಡ್ಕೊತೇನೆ ರೀ ಫ್ರೆಂಡ್ಸ. ಅನ್ನ ಐತ್ರಿ ರಾತ್ರಿದು, ಆಮೇಲೆ ಸಾರನ್ನ ಐತ್ರಿ, ಅದು ಕಟ್ಟಿನ ಸಾರು ಇತ್ತಲ್ಲ ರೀ ಫ್ರೆಂಡ್ಸ, ಅದ ಊಟ ಮಾಡ್ತೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಫಟಾಫಟ್ ಅಂತ ನಾನು ಒಂದು ಸ್ವಲ್ಪ ಮುಖ ಎಲ್ಲ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ರೀ. ಅಲ್ಲೆಲ್ಲ ತಿಕ್ಕೊಂಡು ಬ್ರಷ್ ಬ್ರಷ್ ಎಲ್ಲ ಮಾಡ್ಕೊಂಡು ಬಂದು ಈಗ ಫ್ರೆಶ್ ಅಪ್ ಆಗಿದ್ದೀನಿ ರೀ ಫ್ರೆಂಡ್ಸ. ಈಗ ನೋಡೋಣ ರೀ ಫ್ರೆಂಡ್ಸ, ಫ ಜಲ್ ಜಲ್ದಿ ನಾವು ಅಡುಗೆ ಮಾಡ್ಕೊಂಡು ಬಿಡ್ತೀನಿ ರೀ.
ಫ್ರೆಂಡ್ಸ ನೋಡ್ರಿ, ಈಗ ರೋಜಾ ಇಡಾಕ ಈಗ ಏನು ಅಡ್ಗೆ ಮಾಡ್ಕೊಳಕತ್ತೀನಪ್ಪ ಅಂದ್ರೆ ಇದು ಅಲಸಂದಿ ಕಾಳು ರೀ. ನೋಡ್ರಿ, ಅಲಸಂದಿ ಕಾಳನ್ನ ರಾತ್ರಿ ನೆನೆ ನಿನ್ನೆ ಬೆಳಗ್ಗೆ ಅಮ್ಮ ನೆನೆ ಹಾಕಿದ್ರಂತ್ರಪ್ಪ, ಅದು ಇಲ್ಲಿ ತೊಗೊಂಡು ಬಂದಿದ್ರು. ಅದು ಒಂದು ಸ್ವಲ್ಪ ಕುದಿಸಿದಾರೆ, ಪಲ್ಯ ಮಾಡ್ಬೇಕಂತ ಅಂದ್ಕೊಂಡು ಮತ್ತು ರಾತ್ರಿ ಅನ್ನ ಸಾರು ಅಷ್ಟು ತಿಂದು ಮಕ್ಕೊಂಡ್ಬಿಟ್ವಿ ರೀ ನಾವು. ಮತ್ತು ರೊಟ್ಟಿನೂ ಮಾಡಿದ್ದಿಲ್ಲ ರೀ, ಅದ್ರ ಸಂಬಂಧ ಈಗ ಅಲಸಂದಿ ಕಾಳು ಪಲ್ಯ ಮಾಡ್ಕೊಳತ್ತೇನೆ ರೀ. ಆಮೇಲೆ ಒಂದೆರಡು ರೊಟ್ಟಿ ಮಾಡ್ಕೊತೇನೆ ರೀ. ನಾನು ಒಬ್ಳೆ ಅಲ್ರಿ ಇರೋದು, ಅದ್ರ ಸಂಬಂಧ. ಇದು ನೋಡ್ರಪ್ಪ, ಕಟ್ಟಿನ ಸಾರು ಐತಿ ತಡ್ರಿ, ಅದಕ್ಕೆ ಬಿಸಿ ಮಾಡಾಕಂತಂದು ಇಟ್ಟಿದ್ದಾರೆ. ಸ್ವಲ್ಪ ಐತ್ರಿ, ನಡಿತೈತಿ. ಈಗ ಇದಕ್ಕೆ ಪಲ್ಯಗೆ ರೆಡಿ ಮಾಡ್ಕೊತೇನೆ ರೀ. ಈಗ ನೋಡ್ರಿ, ಮಸಾಲೆ ಎಲ್ಲ ಕಟ್ ಮಾಡ್ಕೊಂಡೇನಿ ರೀ. ಒಗ್ಗರಣೆ ಕೊಡ್ತೀನಿ. ಇದು ಕಾದೈತ್ರಿ, ಡಬ್ರಾಗ ಎಣ್ಣೆ ಹಾಕೇನಿ ರೀ. ನೋಡ್ರಿ, ಮಸಾಲೆ ಅಂತ ಹಾಕಿದ್ದಲ್ಪ. ಈಗ ನೋಡ್ರಿ, ಬೇಯಾಕತ್ತಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೇನಿ ರೀ ನಾನು. ಇದು ನೋಡ್ರಿ, ಈಗ ಮಿಕ್ಸಿ ಮಾಡ್ಕೊಂಡಿದ್ದೆ. ಅವು ಒಂದೊಂದು ಕೆಂಪು ಇದ್ವಿರಪ್ಪ, ಅದ್ರಾಗ ಹಾಕ್ಬೇಕು. ಯಾಕಂದ್ರೆ ಈ ಪಲ್ಯಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದ್ರನ ರುಚಿ ಇರುತ್ತೆ, ಇಲ್ಲಂದ್ರೆ ಕೆಂಪು ಖಾರದ ಚಟ್ನಿ ಹಾಕಿದ ದಿವಸ ಅದು ಒಂಥರ ಮದ ಆದಂಗೆ ಆಗ್ತೈತ್ರಿ ಪಲ್ಯ. ಸೊ ಈಗ ಇದಕ್ಕೆ ಅರ್ಶಿನದ ಪುಡಿ ಆಮೇಲೆ ಉಪ್ಪು ಹಾಕೊಂತೀನಿ ರೀ.
ಈಗ ಇದಕ್ಕೆ ನೋಡಿರಿ ಎಲ್ಲ ಕಾಳು ಎಲ್ಲ ಸೇರ್ಸೀನಿ ರೀ ಮಸಾಲೆಗೆ. ಈಗ ಇದು ಕುದಿಬೇಕು ರೀ ಪಲ್ಯ. ಒಂದು ಸ್ವಲ್ಪ ಕುದ್ ಕುದ್ಬಿಟ್ರೆ ಪಲ್ಯನೂ ರೆಡಿ ಆಗ್ತೈತೆ ರೀ. ಈಗ ನಾನು ಒಂದು ಸೈಡ್ ಈ ಡಬ್ರಿನ ಈ ಕಡೆ ಇಟ್ಟು ಈಗ ಇಲ್ಲಿ ಜಿಗಿಟ್ ಹಾಕ್ಕೊಂತೇನೆ ರೊಟ್ಟಿ. ಒಂದೆರಡು ಮಾಡ್ಕೊತೀನಿ ರೀ ನಾನು ಪೂರ್ತಿಯಾಗಷ್ಟು, ಮತ್ತು ಬೆಳಿಗ್ಗೆ ಮಾಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಮಸ್ತಾಗಿ ನಮ್ಮ ಪಲ್ಯ ಅಂತ ಕುದಿಯಾಗತ್ತೈತ್ರಿ. ಈಗ ಈಗ ಬಂದ್ ಮಾಡೋದು ಅಷ್ಟೇ ಬಾಕಿ ರೀ. ಒಂದು ಸ್ವಲ್ಪ ನೀರು ನೀರು ಐತ್ರಿ, ಅದೊಂದು ಸ್ವಲ್ಪ ಹೋದ್ಮೇಲೆ ಬಂದ್ ಮಾಡ್ತೀನಿ ರೀ. ಈ ಕಡೆ ನೋಡಿರಿ, ಇದು ಪಲ್ಯ ಅಂತ ರೆಡಿ ಆತಪ್ಪ ಫ್ರೆಂಡ್ಸ. ಈಗ ಇಳಿಸೇನಿ ರೀ. ಈಗ ಒಂದು ಕಡೆ ಜಿಗಟೆ ಇಟ್ಟೇನ್ರಿ, ಒಂದು ಕಡೆ ಚಾಕ್ ಇಟ್ಟೇನ್ರಿ ಅಮ್ಮಾಗ. ಈಗ ಎದ್ದಾರ್ರಿ ಅವರು. ಈಗ ಟೈಮ್ ನಾಲ್ಕು ಗಂಟೆ ಆಗೈತ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ, ಈಗ ಹಿಟ್ಟು ಕಲಸ್ಕೊಳಕತ್ತೇನೆ ರೀ. ಈಗ ರೊಟ್ಟಿ ಮಾಡ್ತೀನಿ ರೀ. ನೋಡಿರಿ, ಹಂಚಿನೂ ಇಟ್ಟೇನಿ, ಸ್ವಲ್ಪ ಕಲ್ಸೇನಿ ರೀ. ಮತ್ತು ಬೆಳಿಗ್ಗೆ ಮಾಡ್ತೀನಿ ರೀ, ಯಾಕಂದ್ರೆ ಈಗ ಟೈಮ್ ಆಗಾಕ ಬಂದೈತೆ ರೀ ಈಗಾಗಲೇ. ಈಗ ನೋಡಿರಿ, ಒಂದು ರೊಟ್ಟಿ ಬೇಸಾಕಿಟ್ಟೇನಿ ರೀ ಲಟ್ಟಿಸಿ, ಒಂದು ರೊಟ್ಟಿ ನಂತರ ಲಟ್ಟಿಸಿ ಇಟ್ಟೇನಿ ರೀ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ರೊಟ್ಟಿ ಅಂತ ಮಾಡಿದೆ ರೀ. ಈಗ ಟೈಮ್ ಆಗೈತೆ ರೀ ಆಗಲೇ. ಜಲ್ದಿ ಜಲ್ದಿ ಊಟ ಮಾಡ್ಕೊಂಡು ಬಿಡ್ತೀನಿ ರೀ. ನೋಡಿರಿ, ಅಲಸಂದಿ ಕಾಳು ಪಲ್ಯ ಎಷ್ಟು ಮಸ್ತಾಗಿ ಆಗೈತಿ
ನಾನು ಬ್ಯಾಳಿ ತರ್ಲಿ ನೋಡಿ ಕೊಟ್ಟಿದ್ರ ಅವರು.
ನೋಡಿರಿ. ಹ್ಞೂ ಎರಡು ರೊಟ್ಟಿ ತೊಗೊಂಡು ಬಿಡ್ತೇನೆ ರೀ, ಅನ್ನ ಬೇಡ ಏನು ಬೇಡ.
ಏ ಇನ್ನೊಂದು ನಾವು ಮೂರು ಹಂಗ
ಹ್ಞೂ ಈ ಬಿಸಿ ಅದಾವ ಬೇ ದಪ್ಪನ್ ಮಾಡೇವೆ ಮಾಡೇನೆ. ನೋಡಿರಿ ಫ್ರೆಂಡ್ಸ, ಈಗ ಬಿಸಿ ಬಿಸಿ ರೊಟ್ಟಿ, ಆಮೇಲೆ ಬಿಸಿ ಬಿಸಿ ಅಲಸಂದಿ ಕಾಳು ಪಲ್ಯ. ಬರ್ರಿ ಫ್ರೆಂಡ್ಸ, ಎಲ್ಲರೂ ಊಟ ಮಾಡನ್ರಿ.
ನೋಡ್ರಿ ಫ್ರೆಂಡ್ಸ, ಈಗ ಊಟ ಮಾಡ್ಕೊಂಡೆ ರೀ ನಾನು. ಊಟ ಮಾಡ್ಕೊಂಡು ಈಗ ರೋಜಾ ಇಡೋ ಟೈಮ್ ಆಗೈತೆ ರೀ ಫ್ರೆಂಡ್ಸ. ಐದು ಗಂಟೆ ಏನೋ ಶುರು ಸ ಲಾಸ್ಟ್ ಅಂತ್ರೆ. ಸೊ ಈಗ ಒಂದು ಸ್ವಲ್ಪ ನಿಯತ್ ಮಾಡಿ ನಾನು ರೋಜಾ ಇರ್ ಇರ್ತೀನಿ ರೀ ಫ್ರೆಂಡ್ಸ್. ಒಂದು ಸ್ವಲ್ಪ ಕುರಾನ್ ನೋಡ್ಕೆ ಓದ್ಕೊಂತ ಕುಂದಿರ್ತೇನೆ ರೀ. ಆಮೇಲೆ ನಮಾಜ್ ಮಾಡ್ಬೇಕು ರೀ. ಸೊ ಬರ್ರಿ ಫ್ರೆಂಡ್ಸ, ಈಗ ನೀವು ಸ್ವಲ್ಪ ನಿಯತ್ ಕಟ್ತೇನೆ ರೀ. ನಿಯತ್ ಕಟ್ಟಿ ರೋಜಾ ಇಡ್ತೇನೆ ರೀ ಫ್ರೆಂಡ್ಸ. ನೋಡ್ರಿ, ಈಗ ನಮಾಜ್ ಮಾಡ್ಕೊಂಡು ಕುರಾನ್ ಎಲ್ಲ ಓದಿ ನೋಡ್ರಿ, ದೀಪ ಎಲ್ಲ ಹಚ್ಚೇನಿ ರೀ ಫ್ರೆಂಡ್ಸ. ಸೊ ಈಗ ಕೆಲಸ ಮ್ಯಾಲಿಂದ ಕೆಲಸ ಮಾಡ್ಕೊಂಡು ಬರ್ಬೇಕಲ್ರಿ ಅಪಾರ್ಟ್ಮೆಂಟಿಂದ. ಒಂದು ಸ್ವಲ್ಪ ಹೋಗಿ ಕೆಲಸ ಮಾಡ್ಕೊಂಡು ಬರ್ತೀನಿ ರೀ. ಸುಮ್ಮು ಮಕ್ಕೊಂಡಾಡ್ರಿ, ಇನ್ನೂ ಎದ್ದಿಲ್ಲ. ಸೊ ಮಕ್ಕೊಲೇರಿ, ಇನ್ನೂ ಬೆಳಕಾಗಿಲ್ಲ. ನೋಡೋಣ ರೀ, ಟಾ ಹೋಗ್ತೀನಿ ರೀ ಹೊರಗೆ ಹೋಗಿ ಒಂದು ಸ್ವಲ್ಪ ಮಾಡ್ಕೊಂಡು ಬರ್ತೀನಿ ರೀ ಕೆಲಸ. ನೋಡ್ರಿ ಫ್ರೆಂಡ್ಸ, ನಮ್ಮ ಸುಮ್ಮು ಮಕ್ಕೊಂಡಾಳ್ರಿ. ಇನ್ನು ನಾ ಮ್ಯಾಗಿಂದ ಕೆಲಸ ಮಾಡ್ಕೊಂಡು ಬಂದ್ವಿ ರೀ, ನಾನು ಅಮ್ಮ ಮಾಡ್ಕೊಂಡು ಬಂದು ನೋಡ್ರಿ. ಈಗ ಬೆಳಕಾಗೈತ್ರಿ. ನಮ್ಮಮ್ಮ ನೋಡ್ರಿ ಬೆಳಿಗ್ಗೆ ಬೆಳಿಗ್ಗೆ ಹಪ್ಪಳ ಲಟ್ಟಿಸ್ಕೊಂತ ಕುಂತಾಳಮ್ಮ.
ಹ್ಞೂ.
ಏನಮ್ಮ ಇದು ಹಪ್ಪಳ ಲಟ್ಸಾಗತ್ತಿ ಬೆಳಿಗ್ಗೆನ?
ಏನು ಮಾಡ್ತಿ ಖಾಲಿ ಕುತ್ಕೊಂಡು?
ಇನ್ನೂ ಬಿಸಿಲು ಏರಿಲ್ಲ ಏನಿಲ್ಲ ನೋಡ್ರಿ ಫ್ರೆಂಡ್ಸ.
ಇರ್ಲಿ, ಬರ್ತೈತಿ ಬಿಸಿಲು, ಗಾಳಿಗೆ ಆರ್ತಾವ ಏನು ಬಿಸಿಲು ಬೇಕು ಬೇಡ.
ಹ್ಞೂ ಈಗ ಏಳು ಗಂಟೆ ಆಗೈತಿ. ಇವತ್ತು ಜಲ್ದಿ ಆಗಿತ್ತು ನಮ್ಮ ಕೆಲಸ.
ಹ್ಞೂ, ದೌಡ್ ಎದ್ದೇವಲ್ವಾ ಇದು ರಜಾ ಇರಾಕ.
ಹಾಂ, ಈಗ ಇಷ್ಟು ಮಾಡಿದಾರ್ರಿ.
ಹ್ಞೂ.
ಬ ಸ್ವಲ್ಪ ಬಾಂಡೆ ಇದ್ದಪ್ಪ, ನಾ ತಿಕ್ಕೊಂಡು ಬಂದೆ. ಅಲ್ಲಿ ತನಕ ಅಂದ್ರೆ ಅಮ್ಮ ಒಂದು ಸ್ವಲ್ಪ ಕುತ್ಕೊಂಡು ಇದು ಹಪ್ಪಳ ಲಟ್ಸಾಕತ್ತಾರ್ರಿ. ಇವತ್ತು ಇದು ಹಾಕಿ ಏನಮ್ಮ ಅದಕ್ಕೆ ಏನದ ಎಳ್ಳು ಹಾಕಿ.
ಹೇಳಾಕೇನು ಬಿಡವ, ನೋಡೋಣ ಅಂತಂದು.
ಹಾಂ ಫ್ರೆಂಡ್ಸ, ಈಗ ನೋಡ್ರಿ ನಮ್ಮ ಸುಮ್ಮಗ ನಾಷ್ಟ ಕಟ್ಟಾಕ ಚಪಾತಿ ಮಾಡಾಕತ್ತೇನೆ ರೀ. ಒಂದು ಮೂರು ಚಪಾತಿ ಆಗ್ಯಾವ ರೀ. ಚಪಾತಿ ಹಿಟ್ಟು ಇರ್ಲಿಲ್ಲರಪ್ಪ, ಸ್ವಲ್ಪ ಇತ್ತು, ಅದಷ್ಟ ಚಪಾತಿ ಮಾಡಾಕತ್ತೇನೆ ರೀ. ಪಲ್ಯ ಮಾಡಿದ್ದೀನಲ್ರಿ ಬೆಳಿಗ್ಗೆ ಸರ್ಗೆ ಎದ್ದಾಗ, ಈಗ ಅದ ಪಲ್ಯ ಆಮೇಲೆ ಚಪಾತಿ ಕಟ್ತೀನಿ ರೀ. ಸುಮ್ಮ ಈಗ ಊಟ ಮಾಡಾಕತ್ತಾಳ್ರಿ. ಸುಮ್ಮ ಏನಮ್ಮ ಚಪಾತಿ ತಿನ್ನಾಕತ್ತಿ? ಬಿಸಿ ಚಪಾತಿ ತಿನ್ನಾಕತ್ತಾಳ್ರಿ ನೋಡ್ರಿ. ಈಗ ಟಿಫಿನ್ ಬಾಕ್ಸ್ ಅಂತ ರೆಡಿ ಆತ್ರಿ ನಮ್ಮ ಸುಮ್ಮದ. ಈಗ ಇದಕ್ಕೆ ಮುಚ್ಚಳ ಹಾಕಿ ಈಗ ಡಬ್ಬಿ ಅಂತ ಕಟ್ಟಿದ್ರೆ ನೀರು ಒಂದು ತುಂಬಿ ತುಂಬಿದ್ರೆ ಮುಗಿತ್ರಿ. ಆಕಿ ಒಂದು ಸ್ವಲ್ಪ ಪೌಡ್ರ್ ಹಾಕ್ಬೇಕ್ರಿ ಫ್ರೆಂಡ್ಸ. ನೋಡ್ರಿ, ಈಗ ನಾವು ಹಪ್ಪಳ ಅಂತ ಲಟ್ಸಿದ್ವಿ ರೀ. ನೋಡ್ರಿ, ಈ ಹಪ್ಪಳ ಲಟ್ಟಿಸಿ ಇಲ್ಲಿ ಒಣ ಹಾಕಿವ್ರಿ ಒಂದು ಬುಟ್ಟಿ, ಆಮೇಲೆ ಒಂದು ಮರ ಆಗೈತ್ರಿ. ಇಷ್ಟಂತ್ರ ನಾವು ಲಟ್ಸಿದ್ವಿ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕನು. ಇವತ್ತು ಹೆಂಗೆ ಟೈಮ್ ಹೋತು ಅನ್ನೋದು ಗೊತ್ತಾಗ್ಲಿಲ್ಲ ರೀ ಫ್ರೆಂಡ್ಸ. ಆಮೇಲೆ ರೋಜಾ ಅಂತೂ ಭಾಳ ನಿದ್ದೆ ಇದೇ ಐತ್ರಿ, ಏನಂತಾರೆ ಇದು, ಚಲೋ ಐತ್ರಿ, ಅಷ್ಟೇನು ತ್ರಾಸ ಆಗ್ಲಿಲ್ಲ ರೀ ಫ್ರೆಂಡ್ಸ. ಬಟ್ ನಮ್ಮ ಅಕ್ಕಾರ ಏನು ಊಟನ ಮಾಡಲಿಲ್ಲ ಅವರು ಸ್ವಲ್ಪ ಊಟ ಮಾಡಿಬಿಟ್ಟಾರ್ರಿ, ಅವ್ರಿಗೆ ತ್ರಾಸ ಆಗಾಕತ್ತೈತಿ. ನಾನು ಒಂದು ಸ್ವಲ್ಪ ಬಿಸಿ ಬಿಸಿ ಮಾಡ್ಕೊಂಡು ತಿಂದೆ ರೀ. ನನಗಂತೂ ಏನು ತ್ರಾಸ ಆಗಿಲ್ಲ ರೀ. ಸೊ ಹ್ಯಾಪಿ ಆಗಿದ್ದೀನಿ ರೀ. ಆದರೂ ನಾನು ಹೆದ್ರಿದ್ದೆ ರೀ, ಯಾಕಂದ್ರೆ ಅಪ್ಪಾ ಊಟ ಬಿಟ್ಟು ಇರೋಕ್ಕಾಗಂಗಿಲ್ಲ, ಹೆಂಗಿರ್ತೇನೆ ಏನೋ ರೋಜಾ ಅಂತಂದು ಅಂದ್ಕೊಂಡಿದ್ದೆ ರೀ. ಸೊ ರೋಜಾ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗೈತೆ ರೀ. ಏನೂ ತ್ರಾಸ ಆಗ್ಲಿಲ್ಲರಪ್ಪ. ಇಲ್ಲಿಕ್ರ ಹೊಟ್ಟೆಗೆಲ್ಲ ಸಂಕಟ ಸಂಕಟ ಆದಂಗೆ ಆಗ್ತೈತೆ ರೀ. ಅದ್ರ ಸಂಬಂಧ ನನಗೆ ಒಂಥರ ನಗಿ ಬರಾಕತ್ತೈತೆ ರೀ ನಾ ಇರೋದು ನೋಡಿ.
ಏನಾರ ಒಂದು ತಿಂಡಿ ಪುತ್ತಿ ಥರ ಹಂಗೆ ತಿನ್ಕೊಂತ ಇದ್ದು ಬಿಡೋದ್ರಿ, ಆ ಥರ ಇದ್ದು ಬಿಡ್ತೀನಿ ರೀ. ಅದು ಇವತ್ತು ಏನು ಇಲ್ಲ ಅಲ್ರಿ. ಸೊ ನೋಡಿರಿ ಮುಖ ಎಲ್ಲ ಸುಮ್ ಎಲ್ಲ ಬಾಡ್ ಹೋಗ್ಬಿಟ್ಟೈತ್ರಿ. ಈಗ ನೋಡ್ರಿ ಸಾಯಂಕಾಲ ಸಂಜೆ ಮುಂದೆ ಆಗ ಬರ್ತೈತಿ. ಈಗ ಟೈಮ್ ಐದೂವರೆ ಆಗೈತ್ರಿ. ಈಗ ನೋಡ್ಬೇಕ್ರಿ ಟೈಮ್ ಎಷ್ಟೊತ್ತಿಗೆ ಬಿಡೋದು, ಇದು ಇದು ಹೇಳ್ತಾರ ಏನೋ ಮಸೀದ್ಯಾಗ. ಅವಾಗ ಹೇಳ್ಕೊಂಡು ಆಮೇಲೆ ಅದು ಗೊತ್ತಾದ ಕೂಡಲೇ ಅವಾಗ ನಾನು ರೋಜಾ ಬಿಡ್ತೀನಿ ರೀ. ಯಾಕಂದ್ರೆ ಇಲ್ಲಿ ಗೊತ್ತಾಗಂಗಿಲ್ಲರಿಪ್ಪ, ಅದು ಅಪಾರ್ಟ್ಮೆಂಟ್ದಾಗ ಅದೇವಲ್ರಿ, ಇಲ್ಲಿ ಮಸೂದಿ ಸಮೀಪ ಇಲ್ರಿ, ದೂರ ಅದಾವ್ರಿ. ನಮ್ಮ ಅಕ್ಕಾರಿಗೆ ಕೇಳ್ಬೇಕ್ರಿ ನಾನು ಫೋನ್ ಮಾಡಿ ಎಷ್ಟೊತ್ತಿದ್ರು ಏನಾತ್ವಾ, ಎಷ್ಟೊತ್ತಿಗೆ ಬಿಡಾಕತ್ತಾರ, ಎಷ್ಟೊತ್ತಿಗೆ ಇಲ್ಲ ಅನ್ನೋದ್ರೆ. ಅದಕ್ಕೆ ಮತ್ತೆ ನೋಡಿ ನಮ್ಮ ಅಕ್ಕಾರ ಕೇಳಿ ಆವಾಗಲೇ ಬಿಡ್ತೇನೆ ರೀ ನಾನು ರೋಜಾನ. ಈಗ ಬಾಂಡೆ ಅದಾವ್ರಿ, ತಿಕ್ಕೊಂಡು ಬರ್ತೀನಿ ಬಾಂಡೆ ಎಲ್ಲ. ಯಾಕಂದ್ರೆ ಅಮ್ಮ ಆಮೇಲೆ ನಮ್ಮ ಸುಮು ಇವರು ಬಂದಾರ್ರಿ ಊರಿಂದ, ಅಮ್ಮನೂ ಹೋದ್ರಿ ಈಗ. ಸೊ ಅದನ್ನು ಏನು ಹಗಲು ಮುಗ್ಲು ತೋರಿಸ್ಲಿ ಅಂತಂದು ತೋರಿಸ್ಲಿಲ್ರಿಪ್ಪ. ಇವರು ನಮ್ಮ ಮನೆಯವ್ರು ಬಂದಿದ್ದಾರೆ ರೀ ಊರಿಂದ. ಸೊ ಅದು ಕೆಲಸ ಇತ್ತಂತಂದು ಅವರು ಊರಿಗೆ ಹೋಗಿದ್ರಿ, ಅದು ಹೇಳೋಕ್ಕಾಗಲ್ಲ ರೀ. ನಮ್ಮ ಏನೋ ನನ್ನ ಹಣೆ ಬರನ ಚಲೋ ಇಲ್ರಿ ಫ್ರೆಂಡ್ಸ ಹೇಳ್ಬೇಕಂದ್ರೆ. ಅದಕ್ಕೆ ಏನೋ ನಾನು ಫೇಸ್ ಕೊಟ್ಟು ಮಾತಾಡೋಕ್ಕಾಗ್ಲಿಲ್ರಿಪ್ಪ, ನನಗೆ ಒಂಥರ ಭಾಳ ಬೇಜಾರು ಅನ್ನಿಸ್ತ್ರಿ. ಅದ್ರ ಸಂಬಂಧ ನಮ್ಮ ಹಣೆ ಬರನ ಕೆಟ್ಟೈತಿ, ಮತ್ತೇನು ನಾವು ಮಾಡೋದು ಅಂತಂದು ಅಂದ್ಕೊಂಡು ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗಂತೂ ಸಿಕ್ಕಾಪಟ್ಟೆ ಕೆಟ್ಟದಾಗಿ ಬರ್ದಿದ್ದಾನೆ ರೀ ಹಣೆ ಬರ. ನನ್ನ ನನ್ನ ಹಣೆ ಬರ ಅಂತೂ ಸಿಕ್ಕಾಪಟ್ಟೆ ಕೆಟ್ಟದಾಗಿ ಬರ್ದಿದ್ದಾನೆ ರೀ. ಇರಲಿ ರೀ ಫ್ರೆಂಡ್ಸ, ಹಣೆ ಬರ ಅಂತೂ ಕೆಟ್ಟದಾಗಿ ಬರೆದ್ರು ನಮ್ಮ ಕೈಲಿರೋದು ನಾವು ಮಾಡ್ಬೇಕಲ್ರಿ. ಏನಾದರೂ ಕೆಲಸ ಹುಡುಕ್ತೇನೆ ರೀ ಫ್ರೆಂಡ್ಸ, ಕೆಲಸ ಹುಡ್ಕೊಂಡು ಏನಾದರೂ ಮಾಡ್ತೀನಿ ರೀ. ಅದಕ್ಕೂ ಟೈಮ್ ಬೇಕಲ್ರಿ ಫ್ರೆಂಡ್ಸ. ನೋಡೋಣ ರೀ ಈಗ ನಾಳೆಯಿಂದ ಏನಾದರೂ ಎಲ್ಲಾದರೂ ಕೇಳ್ತೀನಿ ರೀ, ಕೇಳಿ ಕಾಶಿ ಹೋಗ್ತೀನಿ ರೀ. ಸಡನ್ನಾಗಿ ಎಲ್ಲ ಕೆಲಸ ಹೋದ ಕೂಡಲೇ ಬೇಜಾರು ಅನ್ನಿಸ್ಬಿಡ್ತೈತೆ ರೀ. ಎಲ್ಲ ನಮ್ಮ ಕೈಲಿ ಇಲ್ರಿ, ಆ ದೇವ್ರ ಕೈ ಆಗೈತಿ. ನೋಡೋಣ ರೀ ಫ್ರೆಂಡ್ಸ, ಎಲ್ಲ ಧೈರ್ಯ ಮಾಡ್ಕೋಬೇಕ್ರಿ. ಅಳ್ಕೊತ ಕುತ್ಕೊಂಡ್ರೆ ನಮಗೂ ಇದಾಗಂಗಿಲ್ಲ ರೀ. ಸುಮ್ಮನೆ ಮನ್ಯಾಗ ಅಳ್ಕೊತ ಕುಂದ್ರಾಕ ಭಯ ಆಗತ್ತೆ ಬಿಟ್ಟಾರ್ರಿ. ಸುಮ್ಮನೆ ಅಳ್ಕೊತ ಕುಂದಿರ್ತಿ, ಇರಲಿ ಬಿಡು, ಏನು ಇದಿಲ್ದ ಮತ್ತೊಂದು ನೋಡೋಣಂತ ಅಂತಂದು ಅನ್ನಕತ್ತಾರ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಸ್ವಲ್ಪ ಬೇಜಾರಾತ್ರಿ. ನೋಡೋಣ ರೀ ಫ್ರೆಂಡ್ಸ, ನಮ್ಮ ಹಣೆ ಬರದಾಗ ಏನಾದರೂ ಚಲೋ ಬರ್ದಿದ್ರೆ ಚಲೋನ ಆಗ್ತೈತೆ ರೀ, ಕೆಟ್ಟದ್ದು ಬರ್ದಿದ್ರೆ ಕೆಟ್ಟದ್ದು ಆಗ್ತೈತೆ ರೀ. ಸೊ ಎಲ್ಲದಕ್ಕೂ ಫೇಸ್ ಮಾಡ್ಬೇಕು ನಾವು. ಚಲೋದಕ್ಕೆ ಫೇಸ್ ಮಾಡಬೇಕು, ಆಮೇಲೆ ಕೆಟ್ಟದ್ದು ಫೇಸ್ ಮಾಡ್ಬೇಕು. ಈಗ ಬಾಂಡೆ ಅಂತೂ ತಿಕ್ಕೊಂಡು ಬರ್ತೇನೆ ರೀ. ನನ್ನ ಫೇಸ್ ನೋಡ್ರಿ ಹೆಂಗಾಗೈತಿ, ಹೆಂಗಿದ್ದವಳು ಹೆಂಗಾದೆ ನಾನು. ಇವತ್ತೊಂದು ರೋಜಾ ಮಾಡಿ ಈಗ ತಿಂಗಳ ಪೂರ್ತಿ ರೋಜಾ ಆಗ್ಬಿಟ್ರೆ ಮುಗೀತ್ರಿ. ಸೊ ನೋಡ್ರಿ ನನ್ನ ಫೇಸ್ ಹೆಂಗಾಗೈತಿ ಫ್ರೆಂಡ್ಸ. ನೋಡ್ರಿ ಈಗ ನಾ ಬ್ರಷ್ ಮಾಡ್ಕೊಂಡು ಬಂದಿರಪ್ಪ, ರೋಜಾ ಬಿಡೋ ಟೈಮ್ ಆಗೈತ್ರಿ. ಈಗ ಪಲ್ಯ ಎಲ್ಲ ಬಿಸಿ ಮಾಡಾಕ್ತೇನೆ ರೀ. ನೋಡ್ರಿ ಅಲಸಂದಿ ಕಾಳು ಪಲ್ಯ, ಈ ಕಡೆ ಸಾರು ಮಾಡಿದ್ದೆ ರೀ, ಬ್ಯಾಳಿ ಸಾರು. ಬ್ಯಾಳಿ ಸಾರು ಸುಡಾಕತ್ತೈತ್ರಿ ಕೈ.
ಇದು ಬೇಳೆ ಸಾರನ್ನ ಬಿಸಿ ಮಾಡಾಕತ್ತೇನೆ ರೀ, ಅನ್ನನ ಐತಿ. ಸೊ ಈಗ ರೋಜಾ ಬಿಡಾಕಂತ್ರಿ ಏನು ಇರ್ಲಿಲ್ಲ ರೀ, ಇಲ್ರಿಪ್ಪ. ಅದನ್ನ ಏನು ತಂದಿನೇ ಇಲ್ಲ. ನಮ್ಮ ಮನೆಯವರು ಊರಿಗೆ ಹೋಗಿದ್ದಕ್ಕೆ ಏನು ಆಗಲೇ ಇಲ್ಲರಿ. ಸೊ ಉಪ್ಪು ತಿಂದ ಒಂದು ಸ್ವಲ್ಪ ಚೂರು ಉಪ್ಪು ತೊಗೊಂಡು ಉಪ್ಪಿನಿಂದ ನಾನೀಗ ರೋಜಾ ಬಿಟ್ಟು ಬಿಡ್ತೀನಿ ರೀ ಫ್ರೆಂಡ್ಸ. ಫ್ರೆಂಡ್ಸ ನೋಡ್ರಿಪ್ಪ, ಈಗ ರೋಜಾ ಬಿಟ್ ಬಿಟ್ಟೆರಪ್ಪ ನಾನು. ಟೈಮ್ ಆಗಿತ್ತು ರೀ, ರೋಜಾ ಬಿಟ್ಟೆ. ಎಲ್ಲ ಬಿಟ್ಟು ಒಂದು ಸ್ವಲ್ಪ ಚಹಾ ಕುಡ್ದೆ ರೀ. ನೀರಡಿಕೆ ಅಂತೂ ಸಿಕ್ಕಾಪಟ್ಟೆ ಆಗೈತಿ. ಅದು ಹೊಟ್ಟೆ ಏನು ಹಸ್ತಿದ್ದಿಲ್ರಿಪ್ಪ, ನೀರಡಿಕೆ ಭಾಳ ಆಗಿತ್ತು ರೀ. ಈ ಬಿಸಿಲ ಹಂಗೈತಲ್ರಿ, ಈ ಬಿಸಿಲು ಸಲುವಾಗಿ ಹೆಂಗಿರ್ಬೇಕಪ್ಪ ಅಂತಂದು ಚಿಂತೆ ಆತೈತ್ರಿ. ಕೊನೆಗೂ ಒಂದು ರೋಜಾ ಅಂತೂ ಮಾಡಿದ್ವಿ, ನಾಳೆನ ಇರ್ಬೇಕಲ್ಲ ಫ್ರೆಂಡ್ಸ. ಈಗ ಅದ ಒಂದು ಸ್ವಲ್ಪ ಅಡುಗೆ ಯಂತ್ರ ಐತ್ರಿ, ಅಡುಗೆ ಏನು ಮಾಡಿಲ್ಲ ರೀ ಫ್ರೆಂಡ್ಸ. ಅದ ಬಿಸಿ ಮಾಡಿಬಿಟ್ಟೇನ್ರಿ. ಯಾಕಂದ್ರೆ ಮಧ್ಯಾಹ್ನ ನಮ್ಮ ಮನೆಯವ್ರು ಬರಾಕತ್ತಾರ ಅಂದಿನ ಅಂದ ಕೂಡಲೇ ಮತ್ತು ಅಡುಗೆ ಮಾಡಿದ್ದೆ ರೀ ನಾನು. ಅದನ್ನೆಲ್ಲ ಏನು ತೋರಿಸಿಲ್ರಿಪ್ಪ, ಯಾಕಂದ್ರೆ ದಿನ ದಿನ ಬರೀ ಅನ್ನ ಅನ್ನ ಸಾರು ತೋರ್ಸೋದು ಆಗೈತೆ ಆಗ್ತೈತಿ ಅಂತಂದು ತೋರಿಸಿಲ್ರಿ. ಸೊ ಹಾಗೆ ಮಾಡ್ಕೊಂಡು ಬಿಟ್ಟೆವ್ರಿ ಫ್ರೆಂಡ್ಸ. ಹಾಗೆ ಈಗ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ please like like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.